ಹಾಯ್, ನಿಮ್ಗೆ ಇದು ಗೊತ್ತಾ, ನಿಮ್ಮ ನಾಳೆ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ರಾತ್ರಿ ನಿರ್ಧರಿಸುತ್ತೆ ಅಂತ? ಎಸ್, ಅದು ಹೇಗಂದ್ರೆ, ನೀವು ನಿದ್ರೆಗೆ ಹೋಗೋ ಮೊದಲು ನಿಮ್ಮ ಮನಸ್ಸನ್ನ ಯಶಸ್ಸನ್ನು ಪಡೆಯೋ ತರ ರೀಪ್ರೋಗ್ರಾಮ್ ಮಾಡೋದಕ್ಕೆ ಅಥವಾ ಮರುರಚನೆ ಮಾಡೋದಕ್ಕೆ ನಿಮಗೆ ನೀವು ಮೂರು ನಿಮಿಷಗಳನ್ನ ಕೊಟ್ಕೋಬೇಕು. ಮತ್ತು ಇದನ್ನ ಹೀಗ್ ಮಾಡಬೇಕು. ಮೊದಲನೇದ ಏನಂದ್ರೆ ಕೃತಜ್ಞತೆ ಅಥವಾ ಗ್ರಾಟಿಟ್ಯೂಡ್ ಹೇಳೋದು. ಸೊ ಕಣ್ಣುಗಳನ್ನ ಮುಚ್ಚಿ ಇವತ್ತು ನಿಮ್ಮ ಮುಖದಲ್ಲಿ ನಗು ತರಿಸಿದ ಮೂರು ಘಟನೆಗಳನ್ನ ನೆನಪಿಸ್ಕೊಳ್ಳಿ. ಆಮೇಲೆ ಹೇಳಿ, ಈ ಸುಂದರ ದಿನಕ್ಕಾಗಿ ಧನ್ಯವಾದಗಳು ಅಂತ. ಎರಡನೇದಂತ ಏನಪ್ಪಾ ಅಂದ್ರೆ ಆತ್ಮ ಪರಿಶೀಲನೆ ಅಥವಾ ರಿಫ್ಲೆಕ್ಷನ್. ನಿಮಗೆ ನೀವ್ ಹೇಳ್ಕೊಳ್ಳಿ, ಇವತ್ತು ನಾನು ಏನನ್ನ ಚೆನ್ನಾಗಿ ಮಾಡಿದ್ದೀನಿ, ನಾನು ನನ್ನ ಸುಧಾರಿಸ್ಕೊಳ್ಳೋಕ್ಕೆ ಪ್ರೀತಿ ಹಾಗೂ ಅರಿವಿನ ಜೊತೆ ಏನನ್ನ ಇನ್ನೂ ಮಾಡಬಹುದು ಅಂತ. ಮೂರನೇದೇನಪ್ಪಾ ಅಂದ್ರೆ ದೃಢೀಕರಣ ಅಥವಾ ಅಫರ್ಮೇಷನ್. ಈಗ ಪುನರಾವರ್ತನೆ ಮಾಡಿ, ನನಗೆ ನನ್ನ ಬಗ್ಗೆ ಹೆಮ್ಮೆ ಇದೆ, ನಾನು ನನ್ನ ಉತ್ತಮ ಆವೃತ್ತಿ ಕಡೆಗೆ ಹೋಗ್ತಾ ಇದ್ದೇನೆ, ನಾಳೆ ನಾನು ಒಂದು ಉದ್ದೇಶ ಮತ್ತು ಶಕ್ತಿಯೊಂದಿಗೆ ಎದ್ದೇಳ್ತೇನೆ ಅಂತ. ಇಷ್ಟು ಸಾಕು. ಮೂರು ಪ್ರಜ್ಞಾವಂತ ಕ್ಷಣಗಳು ನಿಮ್ಮ ಸುಪ್ತ ಮನಸ್ಸನ್ನ ನೀವು ನಿದ್ದೆ ಮಾಡುವಾಗ ಯಶಸ್ಸಿನ ಕೆಲಸ ಪ್ರಾರಂಭ ಮಾಡೋದಕ್ಕೆ ಹಚ್ಚಿಬಿಡುತ್ತೆ. ಸೊ ನನ್ನ ಜೊತೆ ಹೇಳಿ, ನಾನು ಶಾಂತಿಯಿಂದ ನಿದ್ದೆ ಮಾಡ್ತೇನೆ ಮತ್ತು ಶಕ್ತಿಯೊಂದಿಗೆ ಎದ್ದೇಳ್ತೇನೆ.